ಇದು ಮಾಡಿ ಇಂಜಿನಿಯರ್ ಜೊತೆ ಅವರು ವಿಸಿಟ್ ಮಾಡ್ತಾರೆ, ಏನು ಪರಿಹಾರ ಮಾಡಿ. ನಾಳೆ ಒಂದು 10:30 ಹನ್ನೊಂದಕ್ಕೆ ಒಂದು ಮೀಟಿಂಗ್ ಮಾಡಿ, ಹೌದಾ? ನಾಳೆ ಡೀನ್ ಅವರೇ ಇನ್ಚಾರ್ಜ್. ನೀವು ಹೋಗಿ ಕುತ್ಕೊಂಡು ನಿಮ್ಮ ಸಮಸ್ಯೆ ಏನಂತ ನೀಟಾಗಿ ಹೇಳಿ, ಅದೇನು ರಿಸಾಲ್ವ್ ಮಾಡ್ಬೋದು ಮಾಡಿ. ನಾಳೆ ಮೀಟಿಂಗ್ ಅಟೆಂಡ್ ಮಾಡಿ.
ಆಮೇಲೆ ಅದಾದ್ಮೇಲೆ ಸರ್ ನಂಬರ್ ತೊಗೊಂಡು ಒಂದು ಕಾಲ್ ಮಾಡಿ.
ನಂಬರ್ ತಗೊಂಡು ಸರಿ. ಸರಿ ಮಾಡಿ. ಈಡ ಒಂದು
ಯಾರು ನ್ಯೂಸ್ ಚಾನಲ್ ಅಡ್ಡ ಬರ್ತದೆ.
ಚರಂಡಿ ಇವತ್ತು ಕ್ಲೀನ್. ಈ ಸ್ಟ್ರೀಟ್ ಲೈಟ್ ಎಲ್ಲ ಬೆಳಗುತ್ತಾ? ಹೌದಾ? Commissioner sir, employee ಏನು ಡಿಪಾರ್ಟ್ಮೆಂಟ್ ಅವ್ರು? BSNL ಇದ್ರು. ಅವ್ರು ರಿಟೈರ್ಡ್ ಆದ್ಮೇಲೆ ಎಕ್ಸ್ಪೈರ್ ಆಗಿದ್ದಾರೆ.
ನಮ್ದು ಮನವಿ ಏನಂದ್ರೆ, ನಾವು ಇಲ್ಲಿ 35 ವರ್ಷದಿಂದ ನಾವು ಇಲ್ಲಿ ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನಿದೆ ನಿಮ್ದು ಅನಾನುಕೂಲ ಏನಿದೆ ಎಲ್ಲ ಮಾಡ್ವಿ. ಇನ್ನೂ ಸ್ವಲ್ಪ ಬೇಕಾ ನಿಮಗೆ? ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ರಿ, ಅದಕ್ಕೂ ನಾವು ಒಪ್ಕೊಂತೀವಿ. ನೀವು ಏನಕ್ಕೆ ಹೇಳ್ತೀರೋ ಅದಕ್ಕೆಲ್ಲ ನಾವು ಒಪ್ಕೊಂತೀವಿ. ದಯವಿಟ್ಟು ಅವ್ರವ್ರ ಅವ್ರವ್ರ ಅಂಗಡಿ ಅವ್ರ ಜೀವನ ಮಾಡ್ಬೇಕು. ದಯವಿಟ್ಟು ದಾರಿ ಮಾಡ್ಬೋದು ಅನ್ನೋ ಒಂದೇ ಮನವಿ.
ಈಗ ಒಂದು ಅಲ್ಲಿ ನನಗೆ ಈ ಸಂತೆ ಮಾರ್ಕೆಟ್ ಏನು ಅಂತ ಅವ್ರು ಆ ಕಡೆ ಹೋಗಿ ಮಾತಾಡ್ಕೋಬಹುದು. ಏ ತಿಂಡಿ ಅಂತಾರೆ ಇಲ್ಲ ಸರ್. ಈಗ ಮೊನ್ನೆ ಅದು ಏನಕ್ಕೆ ಬಡ್ಜೆಟ್ ಮೀಟಿಂಗ್ ಪೋಸ್ಟ್ಪೋನ್ ಆಯಿತು ನನಗೆ ಗೊತ್ತಿಲ್ಲ. ನಾನು ಮತ್ತೆ ಕಮಿಷನರ್ನ ಕೇಳಿದೆ, ಯಾಕೆ ಪೋಸ್ಟ್ಪೋನ್ ಮಾಡಿದ್ರಿ ಏನು ಅಂತ ವಿಚಾರ ಕೇಳಿದೆ. ಅವ್ರು ಇದ್ಕೊಂಡು ಸರ್ ಬಡ್ಜೆಟ್ ಮೀಟಿಂಗು ಹರಾಜು ಒಂದೇ ದಿನ ಇತ್ತು, ಬಡ್ಜೆಟ್ ಯಾವತ್ತು ಮಾರ್ಚ್ 30ರೊಳಗೆ ಆಗ್ಬೇಕಂತೆ ಸರ್. 30ರೊಳಗೆ ಬಡ್ಜೆಟ್ ಆಗಬೇಕು, ಇಲ್ಲ ಏಪ್ರಿಲ್ ತಿಂಗಳಲ್ಲಿ ನಾವು ಸ್ಟಾಫ್ಗೆ ಯಾರಿಗೂ ಸಂಬಳ ಕೊಡೋಕ್ಕಾಗಲ್ಲ ಅಂತಂದ್ರು. ನಾನು ಮತ್ತೆ ಇದು ಡೆವಲಪ್ಮೆಂಟ್ ನೋಡ್ತಿದ್ದೆ ಅನ್ನೋ
ದಲಿತರ ಬಗ್ಗೆ.
ಅವರು ನನ್ನನ್ನು ಜನಪ್ರಿಯ ಶಾಸಕರು ಅಂತ ಅಂದುಕೊಂಡು ಜನ ನನ್ನನ್ನು ಜನಪ್ರಿಯ ಶಾಸಕರು ಮಾಡಿರೋದಕ್ಕೆ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಜನಕ್ಕೆ ಪ್ರಿಯವಾಗದ ಸಂಸದರ ಬಗ್ಗೆ ನಾನು ಮಾತಾಡಲ್ಲ. ಅವ್ರು ನನ್ನ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂದರೆ, ನಾನು ಜನಪ್ರಿಯ ಶಾಸಕ. ನಾನು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂದರೆ, ಅವರು ಜನಕ್ಕೆ ಪ್ರಿಯವಾಗದ ಸಂಸದ. ಜನಕ್ಕೆ ಪ್ರಿಯವಾಗದವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಸರ್, ಅಲ್ಲ, ಚಿಕ್ಕಬಳ್ಳಾಪುರ ಇದು ನಗರಾಭಿವೃದ್ಧಿ ಸಂಬಂಧಪಟ್ಟಾಗ 2 ಕೋಟಿ ಬಂದಿದೆ, ಚಿಂತಾಮಣಿಗೆ 20 ಕೋಟಿ ಬಂದಿದೆ. ಈ ಬಗ್ಗೆ ಶಾಸಕರು
ಒಂದು ಬಡ್ಜೆಟ್ ಮೀಟಿಂಗಲ್ಲಿ UGDಯಲ್ಲಿ ನಗರಸಭೆಗೆ UGDಗೆ 30 ಕೋಟಿ ತಂದಿದ್ದೀನ ಇಲ್ವಾ ನಾನು? UGDಗೆ 30 ಕೋಟಿ ನನ್ನ ಸರ್ಕಾರ, ನನ್ನ UD minister Byrathi Suresh ಅಣ್ಣ ಅವರು 30 ಕೋಟಿ ರೂಪಾಯಿ UGD ಕೊಟ್ಟಿದ್ದಾರೆ. ಟೌನಿಗೆ 75 ಕೋಟಿ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಪ್ರಾರಂಭದಲ್ಲೇ 30 ಕೋಟಿ ರೂಪಾಯಿ ನನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, UD minister Suresh ಅಣ್ಣ ಅವರು, ಶಾಸಕ ನಾನಾಗಿದ್ದಾಗ 30 ಕೋಟಿ ತಂದು ಈಗಾಗಲೇ ಲೈನ್ನ ಎಸ್ಟಿಮೇಟ್ ಮಾಡಿ ಅಲ್ಲಿ STP plant, ಆ ಕಡೆ ಕೆರೆಯ ಪಕ್ಕದಲ್ಲಿ STP ಪ್ಲ್ಯಾಂಟ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ 30 ಕೋಟಿ ನಾನು ತಂದಿದ್ದೀನಿ. ಇದು ನಗರಕ್ಕೆ ಪ್ರದೀಪ್ ಈಶ್ವರ್ ತಂದಿರುವ ಇದು. ಅದು ಇನ್ನೂ ಪತ್ರ ಬೇಕು ಅಂದರೆ ನಿಮಗೆ ವ್ಯಾಟ್ಸಪ್ಗೆ ನಿಮಗೆ ರಿಲೀಸ್ ಮಾಡ್ತೀನಿ. ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಈಗ ಲೈನ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. STP plant ಹೈಟಲ್ಲಿ ಇಡಬೇಕು, ಅದನ್ನೆಲ್ಲ ಚರ್ಚೆ ನಡೀತಿದೆ, ಅದು ಮಾಡ್ತೀವಿ. 30 ಕೋಟಿ ನಾನೇ ತಂದಿರೋದು, ನಾನೇ ಆರ್ಡರ್ ಮಾಡಿಸಿರೋದು. ಈಗ 30 ಕೋಟಿ ಟೌನ್ಗೆ ತಂದು ಕೊಟ್ಟಿದ್ದೀನಲ್ಲ, ಈಗ ಅದು ಕೆಲಸ ಇನ್ನೇನು 1 ಮಂತಲ್ಲೋ 2 ಮಂತ್ಸಲ್ಲೂ ಸ್ಟಾರ್ಟ್ ಆಗುತ್ತೆ. ಲೈನ್ ಐಡೆಂಟಿಫೈ ಮಾಡ್ತಿದ್ದಾರೆ. ಆ ಥರ.
Deemed forest.
Lata madam ಅವರು DC ಆಗಿದ್ದಾಗ, ಇವತ್ತಿನ ಸಂಸದರು ಆವತ್ತಿನ ಉಸ್ತುವಾರಿ ಸಚಿವರಾಗಿದ್ದಾಗ, ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಡೆದ ಆದೇಶವಿದು. ಬೊಮ್ಮಾಯಿಯವರು ಯಾವ ಪಕ್ಷ ಅಂತ ಸಂಸದರನ್ನ ಕೇಳಿ, BJP ಯಾರ ಪಕ್ಷ ಅಂತಲೂ ಅವರನ್ನು ಕೇಳಿ, ಇಲ್ಲಿ ಆಗ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅಂತ ಅವರನ್ನು ಕೇಳಿ, ಲತಾ ಮೇಡಮ್ ಅವರು DC ಆಗಿದ್ದಾಗ ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅನ್ನೋ ಈ ಪ್ರಶ್ನೆನೂ ಕೇಳಿ, ಈ ಡೀಮ್ಡ್ ಫಾರೆಸ್ಟು ಯಾವಾಗ ಆಯಿತು ಅನ್ನೋದು ಅವ್ರನ್ನ ಕೇಳಿ. ಅದಾದ ಮೇಲೆ ನಮ್ಮ ಅವಧಿಯಲ್ಲಾಗಿದ್ದರೆ ನನಗೆ ದಾಖಲೆ ತೋರಿಸಿ. ಈಗ ನಾನು ಸಂಸದರನ್ನ ದಯವಿಟ್ಟು ವಿನಂತಿಸ್ತೇನೆ, ಈ ಡೀಮ್ಡ್ ಫಾರೆಸ್ಟು, ಫಾರೆಸ್ಟ್ ಲ್ಯಾಂಡು ದಯವಿಟ್ಟು ಚಿಕ್ಕಬಳ್ಳಾಪುರದ ಎಲ್ಲ ಬಡವರೇ, ನಿಮ್ಮ ಜಾಗ ಫಾರೆಸ್ಟ್ ಅವರು ಡೀಮ್ಡ್ ಅವರು ತೊಗೊಂಡಿದ್ರೆ ದಯವಿಟ್ಟು ಸಂಸದರನ್ನ ಸೋಮವಾರ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿ ಭೇಟಿ ಮಾಡಿ. ಸಂಸದರಿಗೆ ಅದು ಅಧಿಕಾರ ಇದೆ, ಅವರು ಹೇಳಿ.
ಸರ್, ಕೋವಿಡ್ ಮಧ್ಯಂತರ ವರದಿ ಬಂದಿದೆ. ಈ ಹಿಂದೆ ಸುಧಾಕರ್ ಅವರದ್ದು ಕೈವಾಡ ಜಾಸ್ತಿ ಇದೆ ಅಂತ ಹೇಳ್ತಿದ್ರಿ. ಈ ಬಗ್ಗೆ ಏನು ಹೇಳ್ತೀರಿ? ಮಧ್ಯಂತರ ವರದಿ ಏನು ಹೇಳ್ತೀರಿ ಸರ್? ಯಾರಿಗೂ ಮಾಹಿತಿ ಇಲ್ಲ.
ಅದು ವರದಿ ಜಾನ್ ಎಫ್ ಮೈಕಲ್ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ. ನಾನು ಜನಕ್ಕೆ ಪ್ರಿಯವಾಗದವರ ಬಗ್ಗೆ ಮಾತನಾಡುವುದಿಲ್ಲ. Thank you so much.